ಟಕ ಟಕ ಅಂತ ರೆಡಿ ಆಗುವಂಥ ಸಮಯ.
ಟೈಮು 7:35 ಆಗಿದೆ. ಬನ್ನಿ ಡ್ಯೂಟಿ ಆನ್ ಮಾಡ್ಕೊಳೋಣ. ಡ್ಯೂಟಿ ಆನ್ ಮಾಡ್ಕೊತಾ ಇದ್ದೀನಿ ಯಾಕೆ ಅಂತಂದರೆ ಸ್ವಲ್ಪ ಕೆಲಸ ಇದೆ, ಯಶವಂತಪುರ ಕಡೆಗೆ ಹೋಗ್ಬೇಕು. ಊಬರು, ಯಾತ್ರಿ ಇದು ಒಂದು ಮಾಡಿಬಿಡೋಣ. ನಮ್ಮ ಯಾತ್ರೆನೂ ಆನ್ ಆಗಿದೆ, ರ್ಯಾಪಿಡೋದನ್ನು ಆನ್ ಮಾಡ್ಕೊತೀನಿ. ಯಾವುದ್ರಲ್ಲಾದರೂ ಒಂದು ಡ್ಯೂಟಿ ಬಂದೇ ಬರುತ್ತೆ, ಅದಕ್ಕೋಸ್ಕರನೇ ಯಾಕೆ ಸುಮ್ಮನೆ ಖಾಲಿ ಹೋಗಬೇಕು. ಇದನ್ನು ಆನ್ ಮಾಡ್ಕೊಂಡಿದ್ದೀನಿ. 3-4 ದಿನ ಇದರಲ್ಲಿ ಡ್ಯೂಟಿ ಮಾಡಿಲ್ಲ, ಇವನು ಲಾಗೌಟೇ ಮಾಡಿಬಿಟ್ಟು ಅನ್ನತ್ತಾಗೆ. ಈಗ ಇದನ್ನು ಕೂಡ ಓಲಾ ಕೂಡ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೊರಟಿದ್ದೀನಿ ಡ್ಯೂಟಿಗೆ. ಡ್ಯೂಟಿಗೆಲ್ಲ ಕೆಲಸ ಇರೋದು. ಬನ್ನಿ ಹೊರಡೋಣ. ಎಲ್ಲ ಅಪ್ಲಿಕೇಶನ್ ಆನ್ ಮಾಡಿಟ್ಟಿದ್ದೀನಿ, ಯಾವುದೂ ಡ್ಯೂಟಿ ಬರ್ತಾ ಇಲ್ಲ. ವೇಟ್ ಮಾಡ್ತಾ ಇದ್ರೆ ಅವ್ರಿಗೆ ಲೇಟ್ ಆಗ್ಬಿಡುತ್ತೆ, ಹಂಗಾಗಿ ಬೇಗ ಬೇಗ ಹೋಗೋಣ. ಫಸ್ಟ್ ಡ್ಯೂಟಿ ಪಿಕಪ್ ಮಾಡೋಣ ಅಂತ ಬಂದಿದ್ದೀನಿ, ಆದರೆ ಡ್ಯೂಟಿ ಏನು ಮಾಡ್ತಾ ಇಲ್ಲ. ಆನ್ the ವೇನಲ್ಲಿರುವಂಥ ಡ್ಯೂಟಿನ ಪಿಕಪ್ ಮಾಡ್ಕೊಂಡು ಹೋಗ್ತಿರೋದು. ಮುಂದೆ ಕಾಣ್ತಿರೋ ಅಪಾರ್ಟ್ಮೆಂಟಿಂದನೇ ಪಿಕಪ್ ಇರೋದು. ಜಸ್ಟ್ ಈಗ ರೈಲ್ವೆ ಗೇಟ್ ಹಾಕಿದ್ದಾರೆ.
ನಮ್ಮ ಮನೆಯಿಂದ ಬರೋ
ಬರೋ ಡ್ಯೂಟಿ ಫುಲ್ಲು ಆಪೋಸಿಟ್ ಡೈರೆಕ್ಷನ್ಗೆ ಬರ್ತಾಯಿತ್ತು, ಅದಕ್ಕೋಸ್ಕರ ನಾನೀಗ ಖಾಲಿನೇ ಬರ್ತಾಯಿದ್ದೀನಿ. ಆನ್ the ವೇನಲ್ಲಿ ಒಂದು ಡ್ಯೂಟಿ ಸಿಕ್ಕಿದೆ, ಯಾಕಂದರೆ ನಾನು ಯಶವಂತಪುರಕ್ಕೆ ಹೋಗ್ತಾ ಇರಬೇಕಲ್ವ, ಅದಕ್ಕೋಸ್ಕರನೇ ಬೇಗ ಗಾಡಿನ ಖಾಲಿನೇ ಹೊಡ್ಕೊಂಡು ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟ್ರಷ್ಟು ಬಂದಿದ್ದೀನಿ. ಅದೇ ಟೈಮ್ಗೆ ಇಲ್ಲಿ ರೈಲ್ವೆ ಗೇಟ್ ಹಾಕಿದ್ದಾರೆ.
ಪಾಸ್ ಆಗ್ಬಿಡ್ಬೋದಿತ್ತು. ಅದೇನು ಕಾಣ್ತಿದೆ ಅಪಾರ್ಟ್ಮೆಂಟು, ಈ ಅಪಾರ್ಟ್ಮೆಂಟ್ ಇದೆ ಅಲ್ವಾ, ಈ ಅಪಾರ್ಟ್ಮೆಂಟಿಂದ ಪಿಕಪ್ ಇರೋದು. ಸೊ ಅವರು ವೆಯ್ಟ್ ಮಾಡಬೇಕು, ನಾನು ವೆಯ್ಟ್ ಮಾಡಬೇಕು. ಇನ್ನು ಟ್ರೈನ್ ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ ಬರೋಕ್ಕೆ. ಫೈನಲಿ ಈಗ ಗೇಟ್ನ ಓಪನ್ ಮಾಡ್ತಿದಾರಲ್ಲಿ. ಇಲ್ಲಿರೋ ಗಾಡಿಗಳಿಗೆ ನಮ್ಮ ಸಬ್ಸ್ಕ್ರೈಬರ್ ಬೇರೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ಬಿಟ್ಟವ್ರೆ, ಗಾಡಿ ಎತ್ಕೊಳೋದು ಯಾವ್ದು ಎತ್ಕೊಳೋದು ಯಾವ್ದು ಬಿಡೋದು ಅಂತ. ಬ್ರದರ್, ಏನು ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಹೆಸರು ದರ್ಶನ್.
ದರ್ಶನ್. ಗಾಡಿ ಸೆಲೆಕ್ಷನ್ ಅಂತ ಬಂದಿದ್ದೀರಿ, ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀರಿ.
ಆ ಬ್ರೋ, ತುಂಬ ಆಟೋ ಇದ್ದಾವೆ, ಗೊತ್ತಾಗ್ತಾನೆ ಇಲ್ಲ ಯಾವ್ದು ತಗೊಂಡ್ಲಿ ಯಾವ್ದು ಬಿಡಲಿ ಅಂತ.
ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ. ಹಾಂ,
ತುಂಬ ಇದ್ದಾವೆ, ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ.
ಅದೇ ಅವ್ರ ಫ್ರೆಂಡು, ಅವ್ರ ತಂದೆ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಹುಡುಕ್ತವ್ರೆ. ಇಷ್ಟು ಗಾಡಿಗಳಿದಾವೆ, ಇದ್ರಲ್ಲಿ ಯಾವ್ದೂ ಮನ್ಸಿಗೆ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅನ್ನೋದು ಆಗ್ಬಿಟ್ಟಿದೆ ಪರಿಸ್ಥಿತಿ, ಅಷ್ಟೇ ಆಗಿರೋದು. ಲಿಮಿಟೆಡ್ ಒಂದು 4-5 ಇದ್ದಿದ್ರೆ ಇಷ್ಟೊತ್ತಲ್ಲಿ ಎತ್ಕೊಂಡು ಹೋಗ್ಬಿಟ್ಟಿರೋರು.
ಕಣ್ಮುಂದೆ ಇಷ್ಟೆಲ್ಲ ಗಾಡಿ ಕಾಣಿಸ್ತಾ ಇದೆ, ಆದರೆ ಇದರಲ್ಲಿ ಬಂದ್ಬಿಟ್ಟು ಸೆಲೆಕ್ಷನ್ ಮಾಡೋದೇ ದೊಡ್ಡ ವಿಷಯ ಅಂತ ಹೇಳ್ಬೋದು. ಯಾಕಂತಂದರೆ ನಮ್ಮ ಹತ್ರ ಜಾಸ್ತಿ ಆಪ್ಷನ್ ಇದ್ದಾಗ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ. ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಊಟ ಕೂಡ ಹಂಗೆ ಅಲ್ವಾ, ಜಾಸ್ತಿ ಊಟ ಇದ್ಬಿಟ್ರೆ ಯಾವ್ದು ತಿನ್ನೋದು ಬಿಡೋದು ಅಂತ. ಅದೇ ಲಿಮಿಟೆಡಾಗಿ ಊಟ ಇತ್ತು ಅಂದರೆ ಅನ್ನ ಸಾಂಬಾರು ಇದ್ರೂ ನಮಗೆ ತೃಪ್ತಿ ಅನಿಸುತ್ತೆ. ಅದೇ ಥರನೇ ಇವತ್ತು ನಮ್ಮ ದರ್ಶನ್ ಬ್ರದರ್ದು ಪರಿಸ್ಥಿತಿ ಆಗಿರೋದು. ಇಷ್ಟೊಂದು ಗಾಡಿ ಇದೆ, ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಅಂದ್ಬಿಟ್ಟು ಫೈನಲಿ ಒಂದು ಗಾಡಿನ ಸೆಲೆಕ್ಟ್ ಮಾಡಿದ್ದಾರೆ.
ಫಸ್ಟ್ ಟೈಮ್ ಓಡಿಸ್ತಾ ಇರೋದಲ್ಲ ಗೇರ್ ಗಾಡಿ ಬ್ರದರ್?
ಹಾಂ ಬ್ರೋ, ಫಸ್ಟ್ ಟೈಮ್ ಬ್ರೋ.
ಏನಾಗಲ್ಲ, ಹ್ಯಾಂಡ್ ಬ್ರೇಕ್ ಇಳಿಸ್ಬೇಕು.
ಇವಾಗ ಹಂಗೆ ಸ್ಟಾರ್ಟ್ ಮಾಡ್ಬೋದಾ?
ಆಫ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ.
ನ್ಯೂಟ್ರಲ್ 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 ಮಾಡ್ಬೋದು.
ನ್ಯೂಟ್ರಲ್ ಐತೆ, ನ್ಯೂಟ್ರಲ್ ಮಾಡ್ಕೋಬೇಕು. ಹ್ಯಾಂಡ್ ಇದನ್ನ ಇಳಿಸಿ ಫಸ್ಟು ಅದನ್ನ ಇಳಿಸ್ಬಿಡ್ಬೇಕು.
ಹಾಂ
ಓಕೆ, ಈಗ ನ್ಯೂಟ್ರಲ್ ಆಯ್ತಾ?
ಹಾಂ.
ಈಗ ಸ್ಟಾರ್ಟ್ ಮಾಡಿ.
ಮಾಮೂಲು ಬೈಕ್ ಆದಂಗೆ ಗೇರಲ್ಲಿ ಆಗಲ್ಲ.
ಓಕೆ, ಕೊಡಿ. ಈಗ ಫಸ್ಟ್ ಹಾಕೊಂಡ್ರಾ? ಸ್ಲೋ ಆಗಿ ಆರಾಮಾಗಿ ಬರ್ರಿ. ಹಂಗೆ ಫಸ್ಟ್ ಟೈಮು ನೋಡ್ಕೊಂಬರ್ರಿ, ಸ್ಲೋ ಸ್ಲೋ ಅಷ್ಟೇ. ತಿರುಗಿಸಿ, ಟರ್ನ್ ನೋಡಿರಿ ಫುಲ್. ಈಗ ಬರಲಿ ಬರಲಿ ಬರಲಿ. ಫೈನಲಿ ದರ್ಶನ್ ಅವ್ರು ಬಂದ್ಬಿಟ್ಟು ಸೆಲೆಕ್ಟ್ ಮಾಡಾಗಿದೆ. ಎಷ್ಟು ಅವರು?
10 ಗಂಟೆಗೆ ಬಂದಿದ್ದು, 10 ಗಂಟೆಗೆ.
2 ಅವರು ಆಲ್ಮೋಸ್ಟ್ ಸೆಲೆಕ್ಟ್ ಮಾಡೋಕ್ಕೆ. ಯಾಕಂದರೆ ಸಿಕ್ಕಾಬಟ್ಟೆ ಗಾಡಿ ಸ್ಟಾಕ್ ಇರೋದ್ರಿಂದಾಗಿ ಒಂದ್ರು ಅಂದರೆ ಚೆಕ್ ಮಾಡಿ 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 ಅವರೇನೆ ಬೇಜಾರಾಗ್ಬಿಟ್ರು. ಹಾಯ್ ಬೋಲ ಬೈ. <laughs> ಫೈನಲಿ ಇದೇ ಗಾಡಿ, ದರ್ಶನ್ ಅವ್ರ ಗಾಡಿ.
ನಮ್ಮ ಸಬ್ಸ್ಕ್ರೈಬರ್ ದರ್ಶನ್ ಅವ್ರು ಬಂದ್ಬಿಟ್ಟು ಫಸ್ಟ್ ಓಡಿಸ್ತಾ ಇದ್ದಿದ್ದು ಎಲೆಕ್ಟ್ರಿಕಲ್ ಗಾಡಿ, ಗೇರ್ ಗಾಡಿ ಆಗಿರೋದ್ರಿಂದ ಸ್ವಲ್ಪ ತಳಮಳಾಯಿಸ್ತಾ ಇದ್ದಾರೆ.
ಅಷ್ಟೊತ್ತು ದರ್ಶನ್ ಅವರು ಅಲ್ಲಿಂದ ಗಾಡಿ ಎತ್ತಕ್ಕಾಗುತ್ತಾ ಎತ್ತಕ್ಕಾಗುತ್ತಾ ಅಂತ ನೋಡ್ತಿದ್ರು. ಇವಾಗ ಎತ್ಕೊಂಡ್ ಬಂದ್ರು. Congratulations brother.
Thank you bro,
ಹಾ, ಏನನ್ಸ್ತು?
ತುಂಬ ಖುಷಿ ಆಯಿತು.
ಗಾಡಿನ ಅಲಾಟ್ಮೆಂಟ್ ಎಲ್ಲ ಮಾಡಿಸಿದ ಮೇಲೆ ಈಗ ನಾನು ಹೊರಟಿದ್ದೀನಿ. ಇನ್ನೂ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿದಾವೆ, ಆ ಕೆಲಸಗಳು ಮಾಡ್ಕೋಬೇಕು. ಸದ್ಯಕ್ಕೆ ಎಲ್ಲಿದ್ದೀನಿ ಅಂತ ಕೇಳ್ತೀರಾ? ಇಸ್ಕಾನ್ ಟೆಂಪಲ್ ಬಸ್ ಸ್ಟಾಪ್ ಹತ್ರ ಇದ್ದೀನಿ. ಇದೇ ಇಸ್ಕಾನ್ ಟೆಂಪಲ್.
ಊಟ ಮಾಡುವಂತಹ ಸಮಯ ಆಗಿತ್ತು, ಅಂದರೆ ಮಧ್ಯಾಹ್ನ. ಆದರೆ ಊಟ ಮಾಡಿಲ್ಲ, ಅದ್ರ ಬದಲಾಗಿ ಸೌತೆಕಾಯಿನ ತಗೊಂಡು ಸೌತೆಕಾಯಿನ ತಿಂತಾ ಇದ್ದೀನಿ. ಇದನ್ನು ತಿನ್ಕೊಂಡು ಇವತ್ತಿನ ನನ್ನ ಊಟ ಇದೇನೆ ಅಂದ್ಕೊಂಡಿದ್ದೀನಿ. ಸಾಯಂಕಾಲ ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಅಲ್ಲೇ ಸಾಕು, ಆರಾಮಾಗಿ ಇಷ್ಟರಲ್ಲಿ ಮೇಂಟೈನ್ ಮಾಡ್ಬೋದು. ಇವತ್ತಿನೆಯ ಎರಡನೇ ಬಾಡಿಗೆ ಇದು. HSR ಲೇಔಟಲ್ಲಿ ಇದ್ದೀನಿ. ಒಟ್ಟು 325 ರೂಪಾಯಿ ಮಾಡಿರೋದು. ಬೆಳಗ್ಗೆ ಒಂದು ಅಪ್ಲಿಕೇಶನ್ ಕೂಡ ಡ್ಯೂಟಿ ಮಾಡಿದ್ದೆ. ಇವತ್ತು ಶನಿವಾರ 187 ರೂಪಾಯಿ ಇದರಲ್ಲಿ ಮಾಡಿದ್ದೀನಿ. ಇದೆಲ್ಲ ಆನ್ the ವೇನಲ್ಲೇ ಮಾಡಿರೋದು, ಬರೀ ಜಸ್ಟು ಓಡಾಡೋ ಡ್ಯೂಟಿ ಮಾಡ್ತಾ ಇರೋದು. ಇವಾಗ ಟೈಮ್ ಎಷ್ಟು ಅಂತ ಕೇಳ್ತೀರಾ ನೋಡಿ, ಇಲ್ಲಿ 6:49 ಆಗಿದೆ. ಮನೆಗೆ ಹೋಗಿಲ್ಲ. ಆನ್ the ವೇನಲ್ಲಿ ಯಾವುದಾದ್ರೂ ಸಿಕ್ಕಿದ್ರೆ ಮನೆ ಕಡೆಗೆ, ಇಲ್ಲ HSR ಅಲ್ಲಿ ಒಂದು ಸ್ವಲ್ಪ ರೌಂಡ್ ಹೊಡಿಯೋಣ.
ಸೊ ಏನು ಇವತ್ತು ಶನಿವಾರ ಅಲ್ವಾ, ಸೊ ಜಸ್ಟ್ ನಾನು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು, ಇನ್ನು ನಮ್ಮ ಸಬ್ಸ್ಕ್ರೈಬರ್ ಗಾಡಿ ಬೇಕಿತ್ತು, ಅದು ಅಲಾಟ್ಮೆಂಟಿಗೋಸ್ಕರ ಅವ್ರಿಗೋಸ್ಕರ ಹೋಗಿದ್ದು ಅಷ್ಟೇ. ಇಲ್ಲಾಂದರೆ ಮಂಡೇವರೆಗೂ ಫುಲ್ ಟೈಮ್ ಯೂಟ್ಯೂಬರು, ಯಾವುದಾದ್ರು ಒಂದು ಪಿಕಪ್ ಮಾಡ್ಕೊಂಡು ಹೋದ್ರೆ ಆಯಿತು. ಹಾಗೆ ಡ್ಯೂಟಿಗಳು
ಕರೆಕ್ಟಾಗಿ ಡ್ಯೂಟಿ ಮಾಡಿಬಿಟ್ಟು ಒಂದು ವಾರ ಮೇಲೆ ಆಯಿತು. ಸೊ ಹಾಗಾಗಿ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ ಎಷ್ಟು ಡ್ಯೂಟಿ ಯಾವ ಥರ ಬರ್ತಿದೆ ಏನು ಅಂತ ಅಂದ್ಬಿಟ್ಟು.
ಇವತ್ತು ಶನಿವಾರ ಚೆನ್ನಾಗಿ ಡ್ಯೂಟಿಗಳು ಬರಬೇಕಪ್ಪ, ಆದರೆ ಅಷ್ಟು ಡ್ಯೂಟಿಗಳೇನು ಬರ್ತಾ ಇಲ್ಲ. ಬರೀ 2 ಅಪ್ಲಿಕೇಶನ್ ಮಾತ್ರ ಆನ್ ಮಾಡಿದ್ದೀನಿ. ಒಂದು ನಮ್ಮ ಯಾತ್ರಿ, ಇನ್ನೊಂದು ರ್ಯಾಪಿಡೋ. ರ್ಯಾಪಿಡೋ ಡ್ಯೂಟಿ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ರ್ಯಾಪಿಡೋದವನಿಗೆ ಕೊಡಬೇಕು 20 ರೂಪಾಯಿ, ನಮ್ಮ ಯಾತ್ರಿ ಒಂದು 7 ರೂಪಾಯಿ. ಇವಾಗ ಓಲಾ ಮತ್ತು ಅದ್ರ ಜೊತೆಗೆ ಊಬರ್ ಏನಾದರೂ ಮಾಡಿದ್ರೆ ಊಬರಲ್ಲಿ ಒಂದು 70 ರೂಪಾಯಿ ಕೊಡಬೇಕಾಗುತ್ತೆ. ನೋಡೋಣ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ. ವೆಯ್ಟ್ ಮಾಡಿಕೊಂಡು ಡ್ಯೂಟಿ ಎತ್ಕೊತೀನಿ. ಎತ್ಕೊಂಡಿದ್ದೀನಿ, ಹೋಗಿ ಬರ್ತೀನಿ. ಸೊ ದೊಮ್ಲೂರು BDA ಅಂತ ಇದೆ. ಯಾಕೋ ಡ್ಯೂಟಿ ಮಾಡಬೇಕು ಅನ್ನಿಸ್ತಾ ಇದೆ, ಮಾಡಿಬಿಡ್ತೀನಿ ಅದಾಗೆ. 183 ರೂಪಾಯಿ, 10 ಕಿಲೋಮೀಟ್ರು. ಹೋಗೋಣ, ಪಿಕಪ್ ಮಾಡೋಣ. ಅಷ್ಟಿಲ್ಲ, ಹೋಗೋಣ, ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ರೆ ಆಯಿತು, ಬನ್ನಿ.
ತುಂಬ ಜನ ಕೇಳುವಂಥದ್ದು ಏನಂತಂದರೆ ಡ್ಯೂಟಿ ಇದಾವ ಇಲ್ವಾ ಅಂತ ಅಂದ್ಬಿಟ್ಟು. ಡ್ಯೂಟಿ ಮಾಡೋರ್ಗಿದೆ, ಮಾಡದೇ ಇರೋರಿಗಿಲ್ಲ. ಸೊ ನನಗಂತೂ ಡ್ಯೂಟಿ ಇದೆ, ಬೇರೆಯವ್ರಿಗಿಲ್ಲ.
ಫೈನಲಿ ಕಸ್ಟಮರ್ನ ಡ್ರಾಪ್ ಮಾಡಿದೆ ದುಮ್ಲೂರಿಂದ. ಹೇಳ್ಬೇಕು ಅಂತಂದರೆ ಇದ್ರ ಒಳಗಡೆ ಎಷ್ಟು ಸುತ್ತು ಬಳಸಬೇಕು ಅಂತಂದರೆ ಬೇಜಾರಾಗ್ಬಿಡುತ್ತೆ. ಇದು ಪ್ರೆಸ್ಟೇಜ್ ಅಂತ ಇರೋದು ಎಲ್ಲಿ ಅಂತಂದರೆ ವರ್ತೂರಲ್ಲಿ. ಇಲ್ಲಿ ಒಳಗಡೆ ಬಂದರೆ ಮೇನ್ ರೋಡ್ಗೆ ಹೋಗೋ ಅಷ್ಟರಲ್ಲಿ ಇಲ್ಲಿ ಬಳಸಿ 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 ಬಳಸ್ಕೊಂಡು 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 ಹೋಗ್ಬೇಕು. ಮಿನಿಮಮ್ ಅಂದ್ರೂ ಒಂದು 1.25 ಕಿಲೋಮೀಟರ್ ಮೇಲೆ ಆಗುತ್ತೆ. ಫೈನಲಿ ಗ್ಯಾಸ್ ಹಾಕಿಸ್ಕೊಂಡಾಗಿದೆ. 242 ರೂಪಾಯಿ ಬರೀ ಸುತ್ತಕ್ಕೆ. ಏನು ಮಾಡೋಕ್ಕಾಗಲ್ಲ. ಮನೆ ಇವಾಗ ಹೊರಡೋಣ ಮನೆ ಕಡೆಗೆ. ಯಾಕಡ ಹಂಗೆ ತಿರ್ಕೊಂತೀಯ? ಏ ಯಾಕಪ್ಪ ನಾಚ್ಕೊಂತೀಯ? ಸೊ ಬರೀ ಇವತ್ತು ಸುತ್ತಿ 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 ಸುತ್ತೋದ್ರಲ್ಲೇ ಟೈಮ್ ಹೋಯ್ತು. ಎಲ್ಲ ಅಲ್ಲೇ ಓಡ್ತೀಯಲ್ಲ. ಓಕೆ ಬಾಯ್. ನಾಚ್ಕೋತಾನೆ.
ಸೊ ಫೈನಲಿ ಮನೆ ಕಡೆಗೆ ಹೊರಟಾಗಿದೆ. ಲೈಟ್ ಹಾಕಿರ್ಲಿಲ್ಲ. ಹಾ, ಬನ್ನಿ ವಾದ. ಫೈನಲಿ ಮನೆಗೆ ಬಂದಾಯಿತು, 10 ಗಂಟೆ ಆಗೋಯ್ತು. ಪಾರ್ಟ್ ಟೈಮಲ್ಲಿ ಇವತ್ತು ದುಡ್ದಿರೋದು 508 ರೂಪಾಯಿ. ರ್ಯಾಪಿಡೋದಲ್ಲಿ ಬಂದ್ಬಿಟ್ಟು 463 ರೂಪಾಯಿ. ಏನೇನೋ ಅಂದ್ಕೊಂಡೆ, ಆಗಿಲ್ಲ. ಅಂದರೆ ಆಲ್ಮೋಸ್ಟು ಬೆಳಗ್ಗೆ ಹೋಗಿದ್ದು, ಎಲ್ಲ ಕೆಲಸ ಮುಗಿಸ್ಕೊಂಡು ಅದ್ರ ಜೊತೆಗೆ ಒಂದು ಪಾರ್ಟ್ ಟೈಮಲ್ಲಿ ಇದನ್ನು ಮಾಡ್ಕೊಂಬಂದೆ. ಒಂದು ಸ್ವಲ್ಪ ಆಸೆ ಪಟ್ಟು ದೊಂಬದೂರ್ ಕಡೆಗೆ ಹೋದೆ. ಅಲ್ಲಿ ನೋಡಿದ್ರೆ ನನಗೆ ಬೇಕಿರೋ ಥರ ಬಾಡಿಗೆ ಸೆಟ್ಟಾಗಿ ಬರಲಿಲ್ಲ. ಬಂತು, ಬಟ್ ಪ್ರಾಬ್ಲಮ್ ಏನಾಯಿತು ಅಂತಂದರೆ ಬಾಡಿಗೆ ನನಗೆ ಸಿಕ್ಕಿಲ್ಲ ಅಷ್ಟೇ. ಸೊ ಫೈನಲಿ ಮನೆಗೆ ಬಂದಿದ್ದೀನಿ. ಹಾಗೆ ಬೇರೆ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಮೆಲ್ಲರಿಗೂ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.